ಮಣಿಗ್ರೀವವಿಮೋಚನಂ
ಸ್ವನಾಮಗ್ರಹಣಾದೇವ ನಿರಸ್ತಗ್ರಹವಿಗ್ರಹಂ
ಸ್ವನಾಮಗ್ರಹಣಾದೇವ ನಿರಸ್ತಗ್ರಹವಿಗ್ರಹಂ
ವೃಂದಾವನಗತಂ ವಂದೇ ಬ್ರಹ್ಮರುದ್ರೇಂದ್ರವಂದಿತಂ.
ವೃಂದಾವನಗತಂ ವಂದೇ ಬ್ರಹ್ಮರುದ್ರೇಂದ್ರವಂದಿತಂ.
ಮಾಂ ದೇವಂ ವಿಜಾನಾತಿ ರುಜಸ್ಥಂ ಪುಣ್ಯಕೃನ್ನರಃ
ಯೋ ಮಾಂ ದೇವಂ ವಿಜಾನಾತಿ ರುಜಸ್ಸಂ ಪುಣ್ಯಕೃನ್ನರಃ
ಸ ಯಾತಿ ನಿಲಯಂ ಪುಣ್ಯಂ ಯದ್ಗತ್ವಾ ನ ನಿವರ್ತತೆ.
ಸ ಯಾತಿ ನಿಲಯಂ ಪುಣ್ಯಂ ಯದ್ಗತ್ವಾ ನ ನಿವರ್ತತೆ.
ಇದು ಶ್ಲೋಕ ಅರ್ಥ ಆಗೋದು ನೋಡಿ. ಯೋ ಯಹ ಮಾಂ ದೇವಂ ವಿಜಾನಾತಿ, ನನ್ನನ್ನು ಎಲ್ಲಿ ರುಜುಗ ರುಜುಸ್ಥಂ ರುಜುಗಣದಲ್ಲಿರುವನನ್ನು ತಿಳಿತಾರೋ ಅವರು ವಿಶೇಷವಾಗಿ ಎಲ್ಲ ಆಚಾರ್ಯ ಹೇಳಲಿಕ್ಕಿದೆ, ಆಖ್ಯಾನದ ಈ ಈ ಪ್ರವಚನವನ್ನು ಮಾಡ್ತಾರೆ ಅವರು. ಆದರೆ ಇದು ನಾವು ತಿಳಿಯಬಹುದು. ಯಹ ಅಂದರೆ ಯಾರು, ಮಾಂ ನನ್ನನ್ನು, ರುಜಸ್ಥಂ ದೇವಂ ರುಜುಗಣದಲ್ಲಿರುವಂಥ ದೇವರು ತಿಳಿಯುತ್ತಾರೋ ಆ ನರ ಯಾತಿ ಪುಣ್ಯಂ ನಿಲಯಂ ಯಾತಿ ಯದ್ಗತ್ವನ ನಿವರ್ತಂತೆ, ಎಲ್ಲಿಗೆ ಹೋದರೆ ಪುನರ್ ಬರ ವಾಪಸ್ ಬರಲಿಕ್ಕಿಲ್ಲವೋ ಅಂತಹ ಸ್ಥಾನಕ್ಕೆ ಹೋಗ್ತಾರೆ ಅಂತ. ಸರಳವಾಗಿದೆ ಇದು. ರಾಜರ ದೊಡ್ಡ ಕಾರುಣ್ಯ ಇದು. ಆಖ್ಯಾನವನ್ನು ನಾವು ಅರ್ಥ ಮಾಡ್ಕೊಳ್ಳೋದು ಅಸಾಧ್ಯ. ಅದು ಯಾರಿಗೆ ಸಂಸ್ಕೃತ ಜ್ಞಾನ ಇದನ್ನು ಪ್ರವೇಶ ಮಾಡ್ತೇವೆ, ಅಸಾಧ್ಯ ಆಗುವುದಿಲ್ಲ. ಮತ್ತಿನ್ನೇನು, ಯಾರು ರಾಜರ ಅನುಗ್ರಹ ಪಾತ್ರರು ಅವರ ಸೇವೆ ಮಾಡಿದಾಗ ಅವರ ಅನುಗ್ರಹದಿಂದ ರಾಜರ ಮಹಿಮೆ ತಿಳಿಯಬಹುದು. ಬಿಟ್ಟರೆ ನನಗೆ ಸಂಸ್ಕೃತ ಚೆನ್ನಾಗಿ ಓದಿ ಬರ್ತದೆ ಅಥವಾ ಕನ್ನಡದಲ್ಲಿ ಸಾಕಷ್ಟು ಪುಸ್ತಕ ಇದೆ ಓದಿ ತಿಳ್ಕೊಳ್ಳುತ್ತೇನೆ, ಅಸಾಧ್ಯ. ಅದನ್ನು ಹಾಗಾಗಿ ಇದು ಅವರ ಕಾರುಣ್ಯ. ಈ ಒಂದು ಹತ್ತು ಹದಿನೈದು ಶ್ಲೋಕದಲ್ಲಿ ಆ ಆಖ್ಯಾನದ ಸಾರವನ್ನು ಕೊಟ್ಟಿದ್ದಾರೆ ನಮಗೆ. ದಶಮಸ್ಕಂದ ಭಾಗವತವನ್ನು ನೆನೆವೆ ನನುದಿನ ನೀಲ ನೀರಜ ಅಂತ ಹೇಳುವ ಮೂಲಕ ಕೊಟ್ಟ ಕಾರುಣ್ಯ, ರಾಜರ ಕಾರುಣ್ಯ ಇದೆಲ್ಲ. ಇಂತಿಂಥದ್ದನ್ನು ಸಂಗ್ರಹ ಮಾಡಿ ಅದರ ಫಲ ಇದು ಸಿಗ್ತದೆ ಎಂಬುದಾಗಿ ತೋರಿಸಿಕೊಟ್ಟ ದೊಡ್ಡ ಕಾರುಣ್ಯ. ಹಾಗಾಗಿ ಇದನ್ನು ನಾವು ಪಾರಾಯಣ ಮಾಡೋಣ. ಭಾವಿ ಸಮೀರ ಅಂತ ಉಪಾಸನೆ ಮಾಡುವ ನಮ್ಮ ಕರ್ತವ್ಯ, ನಮ್ಮ ಗುರುಮಠ, ನಮ್ಮಲ್ಲಿ ಇರುವ ಕ್ರಮ ಇದು. ಹಾಗಾಗಿ ಹೆಮ್ಮೆಯಿಂದ ಮಾಡೋಣ. ಆ ದೃಷ್ಟಿಯಲ್ಲಿ ಇದು ಸ್ವಾಮಿಗಳ ಅಪೇಕ್ಷೆ ಇದು. ಕೊಡೆಗೆ ತೀರ್ಥವನ್ನು ಕೊಡುವಾಗಾದರೂ ಅಂದರೆ ಆಗಬೇಕು, ನಮ್ಮ ಕೋಟೇಶ್ವರ ಮಾಗ್ಮೇಲಾದರೂ ಆಗಬೇಕು ಅಂತ. ಹಾಗಾಗಿ ನಿನ್ನೆಯಿಂದ ಆರಂಭ ಆಗಿದೆ. ಮುಂದೆ ವಿಮಾನಂ ದಿವ್ಯಮಾನಂಚ ದೀಪ್ಯಮಾನಂ ಸದಾಯನಂ
ವಿಮಾನಂ ದಿವ್ಯಮಾನಂ ಚ ದೀಪ್ಯಮಾನಂ ಸದಾಯನಂ
ವೃಂದಾವನೋಪರಿಗತಂ ಪೂಜಯಂತು ಸದಾ ಮಮ.
ವೃಂದಾವನೋಪರಿಗತಂ ಪೂಜಯಂತು ಸದಾ ಮಮ.
ಇನ್ನು ವಿಮಾನದ, ನಮ್ಮ ವೃಂದಾವನದ ಮೇಲೆ ವಿಮಾನ ಇದೆ ಅಂತ ಹೇಳ್ತಾ ಇದ್ದಾರೆ. ನಮಗೇನು ಕಾಣಿಸೋದಿಲ್ಲ ಅಲ್ಲ. <laughs> ದಿವ್ಯಮಾನಂ ಅಂತ ಹೇಳ್ತಾರೆ, ಅದು ವಿಶೇಷ. ಇದನ್ನ ಏನು ಅವರು ಹೇಳುವಾಗ ಎಲ್ಲ ದೇವತೆಗಳು ಕೂಡ ದೊಡ್ಡ ವಿಮಾನ ಅಂತ ಹೇಳ್ತಾರೆ. ಹೀಗೆ ವಿಶ್ವತ್ತಮನ್ ಹೇಳ್ತಾ ಇದ್ರಂತೆ, ಹೇಗೆ ಇರೋದು ವೃಂದಾವನ ಇಷ್ಟು ಸಣ್ಣದು, ಆ ದೊಡ್ಡ ವೃಂದ ನೀವು ವಿಮಾನ ಅಂತ ಹೇಳ್ತೀರಾ, ಎಲ್ಗ ಏನು? ಇಲ್ಲ, ಅದು ಯಾವುದು ರೇಷ್ಮೆ ದಾರವನ್ನ ನಾವು ಮುಷ್ಟಿ ಪ್ರಮಾಣ ಮಾಡಿ ಒಂದು ಲೌಕಿಕ ಉದಾಹರಣೆ ಹೇಳುವುದಾದ್ರೆ ಬಿಡಿಸಿದರೆ ಎಷ್ಟು ದೂರ ಆಗ್ತದೆ ಅಂತ, ಅಥವಾ ನಮ್ಮ ದೇಹದಲ್ಲಿರೋ ನರಗಳನ್ನು ಎಲ್ಲ ಒಂದಕ್ಕೊಂದು ಸೇರಿಸ್ತಾ ಹೋದರೆ ಇಡೀ ಭೂಮಿಗೆ ಪ್ರದಕ್ಷಿಣೆ ಬರುವಷ್ಟು ನಮ್ಮ ನರದಲ್ಲಿ ತಂತುಗಳಿದೆ, ಆ ದೇಹದಲ್ಲಿ ನರಗಳಿದೆ ಅಂತೆಲ್ಲ ಈ ವಿಜ್ಞಾನಿಗಳು ಹೇಳ್ತಾರೆ. ಅಂದರೆ ಈ ದೇಹದಲ್ಲಿ ಇಷ್ಟು ವ್ಯಾಪ್ತಿ ಇರುವುದನ್ನು ನೋಡುವಾಗ ಅದು ಅದು ದಿವ್ಯಮಾನಂ, ಅಂದರೆ ದೇವತೆಗಳ ನಮಗೆ ಲೆಕ್ಕಕ್ಕೆ ಮಾಡಲಾಗದಂತಹ ವಿಮಾನ ಅಲ್ಲಿದೆ ಅಂತ. ದೀಪ್ಯಮಾನಂ ಸದಾ ಯಾವ ಪ್ರಕಾಶಮಾನವಾದ, ಸತಾಯನಂ ಅಂದರೆ ದೇವತೆಗಳಿಗೂ ದೇವರ ಆವಾಸ ಸ್ಥಾನ ಅನ್ನುವಂಥದ್ದೆಲ್ಲ ಒಂದೊಂದು ಪದಗಳಲ್ಲಿ ಸರಳವಾಗಿದೆ. ಅಂದರೆ ಕಷ್ಟ ಇಲ್ಲ, ಉಚ್ಚಾರ ಮಾಡಲಿಕ್ಕೆ ಕಷ್ಟ ಇಲ್ಲ. ಎಲ್ಲೋ ಒಂಚೂರು ತಲೆಗೆ ಹಾಕೊಂಡ್ರೆ ಉಳಿಬಹುದು, ಇಲ್ಲ ಪುಸ್ತಕದಲ್ಲಿ ಬೇಕಾದ ನೋಟ್ ಮಾಡಿಕೊಂಡ್ರೆ ಈ ಪದಕ್ಕೆ ಈ ಅರ್ಥ ಅಂತ ಓದುವಾಗ ಒಂದು ಸಲ ಚಿಂತನೆ ತಂದುಕೊಂಡರೆ ಆ ರಾಜರ ವೃಂದಾವನ, ಅದರ ಮೇಲೆ ವಿಮಾನ ಇದೆ, ಆ ವಿಮಾನದಲ್ಲಿ ಎಲ್ಲ ದೇವತೆಗಳು, ದೇವರ ರೂಪಗಳು ಇವೆಲ್ಲ ಇದೇನು ಅಂತ ಒಂದು ಚಿಂತನೆ ಬಂದರೂ ಸಾಕು, ಭಕ್ತಿ ಜಾಸ್ತಿ ಆಗ್ತದೆ. ಆ ದೃಷ್ಟಿಯಲ್ಲಿ ನಾವು ಪಾರಾಯಣ ಆಗಬೇಕು. ಮುಂದೆ ಪಂಚವೃಂದಾವನೆ ಪುಣ್ಯೇ ಪಂಚರೂಪಾತ್ಮಕೋ ಹರಿಹಿ
ಪಂಚವೃಂದಾವನೆ ಪುಣ್ಯೇ ಪಂಚರೂಪಾತ್ಮಕೋ ಹರಿಃ
ಪಂಚೀಕೃತ್ಯ ಸ್ವರೂಪಾಣಿ ನಿತ್ಯಂ ಸನ್ನಿಹಿತ ಸ್ವಯಂ.
ಪಂಚೀಕೃತ್ಯ ಸ್ವರೂಪಾಣಿ ನಿತ್ಯಂ ಸನ್ನಿಹಿತಸ್ವಯಂ.
ಇದು ಐದು ಪಂಚವೃಂದಾವನೆ ಪುಣ್ಯ ಪುಣ್ಯ ಎಲ್ಲವೂ ಕೂಡ ವಿಶೇಷವಾಗಿ ಪುಣ್ಯಪ್ರದಗಳು, ಅಂದರೆ ಪವಿತ್ರವಾದಂಥವು. ಇದರಲ್ಲಿ ಪಂಚರೂಪಾತ್ಮಕ ಐದು ರೂಪದಿಂದ ಭಗವಂತ ಇದ್ದಾನೆ. ಒಂದೊಂದು ವೃಂದಾವನದಲ್ಲೂ ಐದು ರೂಪ ಅಂತ ಅಂದರೆ ವಾಸುದೇವ, ಸಂಕರ್ಷ, ಪ್ರದ್ಯುಮ್ನ, ನಾರಾಯಣ, ಈ ಐದು ರೂಪಗಳ ಕ್ರಮ ಅಂತ ಚಿಂತನೆ ಮಾಡಬೇಕು ಅಂತ ಇರುವಂಥದ್ದು. ಪಂಚೀಕೃತ್ಯ ಐದೈದು ರೂಪದಲ್ಲಿ ತಾನು ನಿಂತಿ ಸ್ವರೂಪಾಣಿ ನಿತ್ಯಂ ಸನ್ನಿಹಿತ ಸ್ವಾಮಿ, ಇವತ್ತಿದ್ದಾನೆ ಹೋಗ್ತಾನೆ, ಯಾವಾಗಲೂ ಕೂಡ ಇರುವಂತಹ ಪಂಚರೂಪ ಭಗವಂತನ ಇರ್ತದೆ ಅನ್ನೋದನ್ನು ವಿಷಯ ತಿಳಿಸಿಕೊಡ್ತಾ ಇದ್ದಾರೆ. ಅಹಂ ಬ್ರಹ್ಮ ಚ ವಾಯುಶ್ಚ ವಿಷ್ಣು ರುದ್ರಶ್ಚ ಪಂಚಮಃ
ಅಹಂ ಬ್ರಹ್ಮಾ ಚ ವಾಯುಶ್ಚ ವಿಷ್ಣುರ್ರುದ್ರಶ್ಚ ಪಂಚಮಃ
ರಮಾಮ ನಿತ್ಯಮೇವಾತ್ರ ಶ್ವೇತದ್ವೀಪೇ ಯಥಾ ವಯಂ.
ರಮಾಮ ನಿತ್ಯಮೇವಾತ್ರ ಶ್ವೇತದ್ವೀಪೇ ಯಥಾ ವಯಂ.
ನಾವು ಇದ್ದೇವೆ, ಯಾರೆಲ್ಲ ಇದ್ದೇವೆ ಅನ್ನೋದು. ಅಹಂ ಬ್ರಹ್ಮ, ಬ್ರಹ್ಮದೇವರು, ವಾಯು ವಾಯುದೇವರು, ವಿಷ್ಣು ಮತ್ತೆ ರುದ್ರ, ಈ ಎಲ್ಲ ಜೊತೆಗೆ ಐದು ಜನ ನಾವು, ನಾನನ್ನ ಸೇರಿ ಐದು ಜನ, ನಾವೆಲ್ಲವೂ ಶ್ವೇತದ್ವೀಪದಲ್ಲಿ ಹೇಗಿದ್ದೇವೋ ಹಾಗೆ ಇಲ್ಲಿದ್ದೇವೆ. ನಿತ್ಯಮೇವಾತ್ರ ರಮಾಮ, ಇಲ್ಲಿ ಸಂತೋಷವಾಗಿ ಕ್ರೀಡೆ ಮಾಡಿಕೊಂಡಿದ್ದೇವೆ ಅಂತ. ಆ ಶೋಧಾ ಕ್ಷೇತ್ರ ಅನ್ನುವಂಥದ್ದು ಏನು ವೈಕುಂಠ ತ್ರಿಧಾಮ ಅಂತ, ಅನಂತಾಸನ ಅಂತ, ಶ್ವೇತದ್ವೀಪ ಅಂತ ಹೇಳಿ ಚಿತ್ರ ಮಾಡುವಂತೆ ಹೇಳಿದ್ದಾರೆ. ಮುಂದೆ ದೇವತೆಗಳಿಂದ ಹೇಗೆ ನಾವು ಸ್ತೋತ್ರರಾಗಿದ್ದೇವೆ ಅಂತ. ಅಹಂ ಸದಾ ದೇವ ಸಭಾ ಸುಭಾಜಿತಃ
ಅಹಂ ಸದಾ ದೇವಸಭಾಸಮಾಹಿತಃ
ಸುಭಾಸ್ವರೈ ದಿವ್ಯ ವಿಭೂಷಣೈರ್ಯುತಃ
ಸುವಾಸನೈರ್ದಿವ್ಯವಿಭೂಷಣೈರ್ಯುತಃ
ಅಹಂ ಸಮಾನೈಃ ಸುರಮಾನಿ ಮಾನಿತಃ
ಅಹಂ ಸಮಾನೇಶ್ವರಮಾನಿಮಾನಿತಃ
ಸುಮಾನಯುಕ್ತೈ ಸುಮನೋಭಿರಂಜಸಾ.
ಸಮಾನಯುಕ್ತೈಃ ಸುಮನೋಭಿರಂಜಸಾ.
ಸುಮಾನಯುಕ್ತೈ. ಇಲ್ಲಿ ಆ ದೇವತೆಗಳೆಲ್ಲ ನಮ್ಮನ್ನು ಸ್ತೋತ್ರ ಮಾಡ್ತಾರೆ, ಪೂಜೆ ಮಾಡ್ತಾರೆ, ಪುಷ್ಪಗಳನ್ನು ಅರ್ಪಣೆ ಮಾಡ್ತಾರೆ ಅಂತ ವಿಶೇಷವಾಗಿ ತಿಳಿಸಿಕೊಡ್ತಾ ಇದ್ದಾರೆ. ನಮಗೆ ಸಮಾನರಾದ ಅನ್ಯ ರುಜುಗಳಿದ್ದಾರೆ, ಎಲ್ಲ ಒಟ್ಟಿಗೆ ನಮ್ಮ ಆರಾಧನೆ ನಡೀತದೆ. ಸುರಮಾನಿ ಮಾನಿತಃ ದಿವ್ಯ ವಿಭೂಷಣ ಇರ್ತದೆ. ಅಲ್ಲ ಸನ್ಯಾಸಿ ನೀವು ಹೇಗಪ್ಪ ಅಂದರೆ ಅಲ್ಲ ಹೇಳ್ತಾ ಇದ್ದೆ, ನಾವು ಪ್ರಕಾಶಮಾನವಾದ ದಿವ್ಯವಾದ ವಿಭೂಷಣಗಳಿಂದ ಅಲಂಕೃತರಾಗಿ ನಾವು ಇರುತ್ತೇವೆ. ಇಂಥ ನಮ್ಮನ್ನು ದೇವ ಸಭಾ, ವಿಶೇಷವಾಗಿ ದೇವತೆಗಳ ಸಭೆಯಲ್ಲಿ ನಿತ್ಯದಲ್ಲೂ ಪೂಜೆ ನಡೀತದೆ ಎಂಬುದನ್ನು ವಿಶ್ ತಿಳಿಸಿಕೊಡುತ್ತಾ ಮುಂದೆ ಗುರುಮಖಿಲ ಗುಣಜ್ಞಂ ಸದ್ಗುಣೈಕಾಧಿವಾಸಂ
ಗುರುಮಖಿಲಗುಣಜ್ಞಂ ಸದ್ಗುಣೈಕಾಧಿವಾಸಂ
ಶಮದಮ ಪರಿನಿಷ್ಠಂ ಸತ್ವನಿಷ್ಠಂ ವರಿಷ್ಠಂ
ಶಮದಮಪರಿನಿಷ್ಠಂ ಸತ್ವನಿಷ್ಠಂ ವರಿಷ್ಠಂ
ಸಕಲ ಸುಜನಶಿಷ್ಟಂ ನಿತ್ಯ ನಿರ್ಧೂತ ಕಷ್ಟಂ
ಸಕಲಸುಜನಶಿಷ್ಟಂ ನಿತ್ಯನಿರ್ಭೂತಕಷ್ಟಂ
ಹಯಮುಖ ಪದನಿಷ್ಠಂ ಮಾಂ ಭಜಂತು ಪ್ರಪನ್ನಾಃ.
ಅಯಮುಖಪದನಿಷ್ಠಂ ಮಾಂ ಭಜಂತು ಪ್ರಪನ್ನಾಃ.
ನನ್ನನ್ನು ಸೇವೆ ಮಾಡುವಾಗ ನಾನು ತಿಳಿಬೇಕು ಅಂತ. ನಾನು ನಮಗೆ ಗೊತ್ತಿಲ್ಲ ವಾದಿರಾಜರ ಸ್ವರೂಪ ಏನು ಅಂತ ಗೊತ್ತಿಲ್ಲ, ಆದರೆ ಅವರು ತಿಳಿಸಿಕೊಡ್ತಾರೆ. ಗುರುಂ, ನಾನು ಗುರುಗಳಾಗಿದ್ದೇನೆ. ಹೇಗೆ? ಅಖಿಲ ಗುಣಜ್ಞಂ, ಭಗವಂತನ ಅನ್ ಅನಂತ ಗುಣಗಳು, ಆ ಗುಣಗಳ ವ್ಯಾಪ್ತಿ ನಮಗಿಂತ ಅನಂತವಾಗಿ ತಿಳಿದವರು. ಆ ಗುಣಜ್ಞಂ ಸದ್ಗುಣೈಕ ಅಧಿ ಏಕ ಅಧಿವಾಸಂ, ಸದ್ಗುಣಗಳೇ ವಿಶೇಷವಾಗಿ ಮುಖ್ಯವಾಗಿ ಇರುವಂಥವರು. ಶಮ ದಮ ಪರಿನಿಷ್ಟಂ, ಶಮ ಭಗವನ್ನಿಷ್ಠತೆ, ದಮ ಇಂದ್ರಿಯ ನಿಗ್ರಹ ಇವುಗಳಿಂದ ತುಂಬಿಕೊಂಡವರು. ಸತ್ವನಿಷ್ಠಂ ಅತ್ಯಂತ ಜ್ಞಾನ ಉಳ್ಳ ಸಾತ್ವಿಕನು, ಮತ್ತೆ ವರಿಷ್ಠಂ ಶ್ರೇಷ್ಠನೂ ಆಗಿದ್ದೇನೆ. ಸಕಲ ಸುಜನ ಶಿಷ್ಟಂ, ಸಕಲ ಸುಜ್ಜನರನ್ನು ಕೂಡ ನಿಯಮನ ಮಾಡುವ ಶಕ್ತಿ ನಮಗಿದೆ. ನಿತ್ಯ ನಿರ್ಧೂತ ಕಷ್ಟಂ, ಯಾವ ದೋಷಗಳು ಇಲ್ಲದವರು. ಹಯಮುಖ ಪದನಿಷ್ಠಂ, ಹಯ ಹಯಗ್ರೀವ ದೇವರ ಪದವನ್ನು ಯಾವಾಗಲೂ ನಾವು ಆಶ್ರಯಿಸಿದ್ದೇವೆ ಎಂಬುದಾಗಿ ಪ್ರಪನ್ನಾಹ ಮಾಂ ಭಜಂತು, ನನಗೆ ಶರಣಾಗತರಾಗಿ ಯಾರು ಬರ್ತಾರೋ, ನಮ್ಮ ಅನುಗ್ರಹ ಬೇಕು ಅಂತ ಯಾರು ಬರ್ತಾರೋ ಅವರು ನನ್ನನ್ನು ಈ ರೀತಿಯಾಗಿ ತಿಳಿಯಲಿ. ವಾದಿರಾಜರು ಎಂಥವರು, ಆ ಇಂತಹ ಗುಣಗಳುಳ್ಳವರು, ಇಂತಹ ದೋಷಗಳಿಲ್ಲ, ಎಲ್ಲ ಸಜ್ಜನರನ್ನ ನಿಯಮನ ಮಾಡುವ ಸಾಮರ್ಥ್ಯ ಅವರಿಗಿದೆ ಎಂಬುದನ್ನು. ಯಾಕಂದರೆ ದಾತವ್ಯ ನಾಮಕ ರುಜುಗಳು, ನಾವು ಈ ಕರ್ಮಗಳನ್ನು ಅರ್ಪಣೆ ಮಾಡುವಾಗ ಇವರ ಮೂಲಕ ಮಾಡಬೇಕು ಎಂಬುದೆಲ್ಲ ಇರುವುದರಿಂದ ಈ ರೀತಿ ತಿಳಿಯಲಿ ಎಂಬುದಾಗಿ ತಿಳಿಸಿಕೊಡ್ತಾ ಇದ್ದಾರೆ. ತೀರ್ಥಾನಾಮುತ್ತಮಂ ತೀರ್ಥಂ ವನಾನಾಮುತ್ತಮಂ ವನಂ.
ತೀರ್ಥಾನಾಮುತ್ತಮಂ ತೀರ್ಥಂ उत्तमं
ಕ್ಷೇತ್ರಾಣಾಮುತ್ತಮಂ ಕ್ಷೇತ್ರಂ ಮಮ ವೃಂದಾವನಂ ದ್ವಿಜ.
क्षेत्राणामुत्तमं क्षेत्रं मम वृन्दावनं
ತಸ್ಮಾತ್ ವೃಂದಾವನಮಿದಂ ಸರ್ವಾಭೀಷ್ಟಪ್ರದಂ ಸದಾ.
तस्मात् वृन्दावनमिदं सर्वाभीष्टप्रदं सदा।
ತೀರ್ಥಗಳಲ್ಲಿ ಉತ್ತಮವಾದ ತೀರ್ಥ, ವನಗಳಲ್ಲಿ ಉತ್ತಮವಾದ ವನ, ಕ್ಷೇತ್ರಗಳಲ್ಲಿ ಉತ್ತಮವಾದ ಕ್ಷೇತ್ರ ನನ್ನ ವೃಂದಾವನ ಹೇ ದ್ವಿಜ. ಹಾಗಾಗಿ ಈ ವೃಂದಾವನ ಅನ್ನುವಂಥದ್ದು ಸರ್ವಾಭೀಷ್ಟಪ್ರದಂ, ಎಲ್ಲ ಅಭೀಷ್ಟಗಳನ್ನು ಪೂರ್ಣ ಮಾಡ್ತದೆ. ಯಾರಿಗೆ? ಸತಾಂ, ಸಜ್ಜನರ ಅಭೀಷ್ಟಗಳನ್ನು ಪೂರ್ಣ ಮಾಡ್ತದೆ ಎಂಬ ತಿಳಿಸಿಕೊಟ್ಟಿದ್ದಾರೆ. ಮುಂದೆ ಪಂಚವೃಂದಾವನೆ ಪುಣ್ಯೇ ಸುಪರ್ವಾಣಶ್ಚ ಸರ್ವದಾ
पञ्चवृन्दावने पुण्ये सुपर्वाणश्च सर्वदा।
ವಸಂತಿ ಪುಣ್ಯಕರ್ಮಾಣೋ ವಿಶೇಷಾತ್ತೇ ಚ ಪರ್ವಸು.
वसन्ति पुण्यकर्माणो विशेषाते च पर्वसो।
ಪಂಚಮ್ಯಾಂ ಚ ತಿಥೌ ನಿತ್ಯಂ ಪಂಚಪರ್ವಸು ಪೂಜಯೇತ್.
पञ्चम्यां च ततो नित्यं पञ्चपर्वसु पूजयेत्।
ಈ ವೃಂದಾವನದಲ್ಲಿ ಎಲ್ಲ ದೇವತೆಗಳು ಯಾವಾಗಲೂ ಇರ್ತಾರೆ, ಸರ್ವದಾ ಎಲ್ಲ ಇರ್ತಾರೆ ಅಂತ. ವಿಶೇಷ ಪುಣ್ಯ ಕರ್ಮಾಣ, ವಿಶೇಷ ಪುಣ್ಯ ಕರ್ಮಗಳನ್ನೇ ಮಾಡುವ ದೇವತೆಗಳು ಇಲ್ಲಿ ಇರ್ತಾರೆ ಅಂತೆ. ಅದು ಪರ್ವಕಾಲದಲ್ಲಿ, ಇನ್ನು ಪಂಚಮಿ ತಿಥಿಯಲ್ಲಿ ಪಂಚಮ್ಯಾಂ ತಿಥೌ, ಇನ್ನು ಪಂಚ ಪರ್ವದಲ್ಲೂ ಕೂಡ ನನ್ನನ್ನು ಪೂಜೆ ಮಾಡಬೇಕು ಅಂತ ರಾಜರು ಹೇಳಿರುವ ಮಾತು. ಇದರ ವಿವರಣೆಯನ್ನೆಲ್ಲ ಇನ್ನು ಆಚಾರ್ಯ ತಿಳಿಸಿಕೊಡ್ತಾರೆ. ಅವರಿಗೆ ಒಂದು ಗಂಟೆ ಟೈಮ್ ಇದೆ,
ಎರಡು ದಿವಸ ಟೈಮ್.
ಎರಡು ದಿನ ಇದೆ. ಆಮೇಲೆ ಜಾಸ್ತಿ ಮುಂದೋದು ನಾವೇನು ಆಕ್ಷೇಪ ಮಾಡೋದಿಲ್ಲ, ನಮ್ಮ ಸಮಯ ತಿಂದರೆ ನೀವೇನು ಆದತ್ತೆ ಮಾಡೋದು ಬೇಡ, ಹೇಳುವುದೆಲ್ಲ ಹೇಳಿಬಿಡಿ. ಮತ್ತೆ ನೀವು ಸಿಗಬೇಕು ಅಂತ ಕಷ್ಟ, ನಾವು ಇನ್ನೂ ಒಂದು ತಿಂಗಳು ಕೂತಿರ್ತೇವೆ ಇಲ್ಲೇ.
ನಿನ್ನೆ ಗಣೇಶ ತುಂಬಾ ಸ್ಪೀಡ್ ತಗೊಂಡ, ತುಂಬಾ ಸ್ಪೀಡ್ ಆಯ್ತು, ಯಾಕಂದ್ರೆ ವಿಷಯ ಎಷ್ಟು ಉಂಟು.
ಹಾ ಧೂಪದೀಪೈಸ್ತಥಾ ಮಾಲೈ ಗಂಧೈ ದೂರ್ವಾಕ್ಷತಾದಿಭಿಃ ಧೂಪೈ ಪಂಚಭಕ್ಷ್ಯ ಸಮಾಯುಕ್ತಂ ಪಂಚಾಮೃತ ಸಮನ್ವಿತಂ
ಪಂಚಪಕ್ಷಸಮಾಯುಕ್ತಂ ಪಂಚಾಮೃತಸಮನ್ವಿತಂ
ಪಂಚಕರ್ಜೂರ ಸಂಯುಕ್ತಂ ನೈವೇದ್ಯಂ ವಿನಿವೇದಯೇತ್.
ಪಂಚಕರ್ಪೂರಸಂಯುಕ್ತಂ ನೈವೇದ್ಯಂ ವಿನಿವೇದಯೇತ್.
ಏವಂ ಸಂಪೂಜ್ಯಮಾನೋಹಂ ದದ್ಯಾಂ ವರಮನುತ್ತಮಂ.
ಏವಂ ಸಂಪೂಜ್ಯಮಾನೋಹಂ ದದ್ಯಾಂ ಪರಮೋತ್ತಮಂ.
ಇದೆಲ್ಲ ನಮಗೆ ಅರ್ಥ ಆಗುತ್ತೆ. ಧೂಪ, ದೀಪ, ಮಾಲೆಗಳು, ಗಂಧ, ದೂರ್ವ, ಅಕ್ಷತೆ ಇವುಗಳನ್ನು ಅರ್ಚಿಸಬೇಕು. ಪಂಚಭಕ್ಷದಿಂದ ಸಮ ಕೂಡಿದ ನೈವೇದ್ಯವನ್ನ ಪಂಚಾಮೃತ ಕೂಡಿರುವಂಥ ಪೂಜೆ ಮಾಡಿ ಅಂತ. ಪಂಚಖರ್ಜೂರ ಸಂಯುಕ್ತಂ, ಇದು ಐದು ಬಗೆಯ ಖರ್ಜೂರನ್ನು ಒಣ ದ್ರವ್ಯಗಳು ಅಂತ ಹೇಳುವಂಥದ್ದು ಒಂದು ಅರ್ಥ ಪಾಠ ಇದು ಮಾಡಿದ್ದಾರೆ. ಇವುಗಳಿಂದ ಸಹಿತವಾದ ನೈವೇದ್ಯವನ್ನ ಆ, ಸಮರ್ಪಣೆ ಮಾಡಬೇಕು ನನಗೆ. ಹೀಗೆ ಯಾರು ಮಾಡ್ತಾರೋ ಅವರಿಗೆ ವಿಶೇಷವಾದ ವರವನ್ನು ಕೊಡ್ತೇನೆ ಅಂತ ರಾಜರು ಹೇಳಿದ ಅರ್ಥ ಮೇಲ್ ಕಾಣ್ತದೆ, ಒಳ ಅರ್ಥ ತುಂಬ ಇರ್ತದೆ. ಅದು ಯಾಕೆ ಆ ರಾಜರಿಗೆ ಬೇಕಾ ಅಂತ ಬಂದ್ಬಿಡ್ತದೆ ಎಲ್ಲ, ಈ ಇದೇ ಬೇಕು ಅದೇ ಬೇಕು ಅಂತ ಹೇಳ್ತಾರೆ. ಇಲ್ಲ, ಅದು ಏನು ಕಾರಣ ಅಂತ ಆಚಾರ್ಯ ಜವಾಬ್ದಾರಿ ತಿಳಿಸಿಕೊಡುವುದು. ತಸ್ಮಾತ್ ವೃಂದಾವನೆ ಪುಣ್ಯೇ ಪಂಚಪರ್ವಸ ಪೂಜನಂ
ತಸ್ಮಾತ್ ವೃಂದಾವನೆ ಪುಣ್ಯೇ ಪಂಚಪರ್ವಸೂಜನಂ
ದರ್ಶನಂ ಸುಜನಾನಾಂ ತು ಸರ್ವಾಘೋಗ ವಿನಾಶನಂ.
ದರ್ಶನಂ ಸುಜನಾನಾಂ ತು
ಇದರಲ್ಲೂ ನನ್ನ ಪಂಚ ಪರ್ವಸು, ಪಂಚ ಪರ್ವ ಅಂದರೆ ಐದು ಕಾಲಗಳು, ಪರ್ವಕಾಲ. ಈ ಕಾಲದಲ್ಲಿ ಪೂಜೆ ಮಾಡುವುದು ವಿಶೇಷವಾಗಿ ಅನುಗ್ರಹ ಕಾರಣವಾಗ್ತದೆ. ಅದರಲ್ಲೂ ಕೂಡ ದರ್ಶನ ಸುಜನಾನಾಂತು, ಸಜ್ಜನರ ದರ್ಶನ ಮಾಡುವಂತ ನಮ್ಮ ಪಾಪವನ್ನು ಕಳೀತದೆ. ವಾದಿರಾಜ್ಯಾಖ್ಯ ಯತಿನ ಬ್ರಾಹ್ಮಣ ಸ್ವಾಪ್ತಮೂರ್ತಿನ
ವಾದಿರಾಜಾಖ್ಯಮುನಿನಾ ಬ್ರಾಹ್ಮಣಸ್ವಾಪ್ತಮೂರ್ತಿನಾ
ಕೃತಂ ವೃಂದಾವನಾಖ್ಯಾನಂ ಪಠತಾಂ ಸಂಪದಾಂ ಪದಂ.
ವೃಂದಾವನಾಖ್ಯಾನಂ ಪಠತಾಂ ಸಂಪದಾಂ.
ವಾದಿರಾಜ ಎಂಬ ಹೆಸರುಳ್ಳಂತಹ ಈ ರಚಿಸಿದ್ದು ಯಾವ ಬ್ರಾಹ್ಮಣನ ಸ್ವಪ್ನದಲ್ಲಿ ಹೇಳಿದ್ದಿದ್ದು. ಹಾಗಾಗಿ ಈ ವೃಂದಾವನವನ್ನ ಯಾರು ಪಠನೆ ಮಾಡ್ತಾರೋ, ವೃಂದಾವನ ಆಖ್ಯಾನವನ್ನ, ಅವರಿಗೆಲ್ಲ ಸಂಪತ್ತು ಸಿಗ್ತದೆ ಅಂತ ತಿಳಿಸಿಕೊಡ್ತಾ ಇದ್ದಾರೆ. ವೇದ ನಿತ್ಯಾಖ್ಯ ಯತಿನಾ ವಾದಿರಾಜೇನ ಚೋದಿತಂ
ವೇದವಿದ್ಯಾಖ್ಯಯತಿನಾ ವಾದಿರಾಜೇನ ಚೋದಿತಂ
ಸ್ವಾಪ್ನಂ ವೃಂದಾವನಾಖ್ಯಾನಂ ಲಿಖಿತಂ ಪ್ರೀತಯೇ ಗುರೋಃ.
ಸ್ವಾಪ್ತಂ ವೃಂದಾವನಾಖ್ಯಾನಂ ಲಿಖಿತಂ ಪ್ರೀತಯೇ ಗುರೋ.
ಈ ಅಣುವೃಂದಾವನಾಖ್ಯಾನ ಬರೆದಿದ್ದು ಯಾರು ಸಂಗ್ರಹ ಮಾಡಿದ್ದು, ಆ ಆಖ್ಯಾನದಲ್ಲಿ ಬರುವ ಶ್ಲೋಕಗಳ ಸಂಗ್ರಹ ಮಾಡಿಕೊಟ್ಟಿದ್ದು ವೇದನಿಧಿ ತೀರ್ಥರು. ಹಾಗಾಗಿ ವೇದ ನಿತ್ಯಾಖ್ಯತಿನ ವಾ ನಾನು ಸ್ವಂತ ಮಾಡಿದ್ದಲ್ಲ, ವಾದಿರಾಜನ್ ಚೋದಿತಂ, ಇದನ್ನು ನೀವು ಸಂಗ್ರಹ ಮಾಡಿ ಅಂತ ವಾದಿರಾಜರ ಕೇಳಿ, ಅವರ ಮಾತುಗಳನ್ನೇ ಕೇಳಿ ಪ್ರ ಪ್ರಚೋದಿಸಲ್ಪಟ್ಟು ವೇದನಿಧಿ ತೀರ್ಥರು ಈ ರಚನೆ ಮಾಡಿದ್ದು. ಸ್ವಾಪ್ತ ವೃಂದಾವನಾಖ್ಯ ಲಿಖಿತಂ ಪ್ರೀತಿಯೇ ಗುರು, ಮತ್ತೆ ಮಾಡಿದ್ಯಾಕೆ, ಗುರುಗಳಿಗೆ ಪ್ರೀತಿಯಾಗಲಿ ಎಂಬ ಭಾವದಿಂದ ನಾವು ಮಾಡಿದ್ದೇವೆ ಅಂತ ತಿಳಿಸುತ್ತಾ, ಮಾತಾ ರಾಜ ಮತ್ಪಿತಾ ವಾದಿರಾಜೋ
ಮಾತಾ ರಾಜ ಮತ್ಪಿತಾ ವಾದಿರಾಜೋ
ಭ್ರಾತಾ ರಾಜ ಮತ್ಸಖಾ ವಾದಿರಾಜ
ಭ್ರಾತಾ ರಾಜ ಸಖಾ ವಾದಿರಾಜಃ
ಸರ್ವಸ್ವಂ ಮೇ ವಾದಿರಾಜೋ ದಯಾಲುಃ
ಸರ್ವಸ್ವಂ ಮೇ ವಾದಿರಾಜೋ ದಯಾಲುಃ
ನಾನ್ಯದ್ದೈವಂ ನೈವ ಜಾನೇ ನ ಜಾನೇ.
ನಾನ್ಯಂ ದೈವಂ ನೈವ ಜಾನೇ ನ ಜಾನೇ.
ನನ್ನ ತಂದೆ ತಾಯಿ ಬಂಧು ತಂದ ಸಹೋದರ ಭ್ರಾತ ಸಖ ಎಲ್ಲವೂ ವಾದಿರಾಜರೇ ಎಂಬುವ ಭಾವದಿಂದ ವೇದನಿ ತೀರ್ಥರು ಅರ್ಚನೆ ಮಾಡಿದ್ದು. ಆ ಭಾವ ನಂಬರಬೇಕು ಅಂದರೆ ಸುಮ್ಮನೆ ಬರುವುದಿಲ್ಲ ಇದು. ನಾಣ್ಯದೈವ ನೈವ ಜಾನೆ, ಮತ್ತೆ ಇವರನ್ನು ಬಿಟ್ಟು ನಮಗೆ ಹಿತಕರರಾದ ಮತ್ತೊಂದು ದೇವತೆಗಳನ್ನು ತಿಳಿದಿಲ್ಲ ಎಂಬ ಮಾತನ್ನ ವಿಶೇಷವಾಗಿ ತಿಳಿಸಿಕೊಟ್ಟಿದ್ದಾರೆ. ಈ ಚಿಂತನೆ ನಮ್ಮದು ಆಗಬೇಕು. ವಾದಿರಾಜರ ಅನುಗ್ರಹ ಹೇಗಾಗ್ತದೆ ಎಂಬುದನ್ನು ಅರ್ಥ ಮಾಡಿಕೊಂಡರೆ ಒಂದಷ್ಟು ನಮಗೂ ಇದು ಅನ್ವಯವಾದೀತೋ ಏನು. ಹರಿಭಕ್ತಿ ದಯಾ ಅಂಬೋಧಿ ತರಲ ಕ್ರೀಡನೋತ್ಸುಕಾ ಗುರವೋ ವಾದಿರಾಜಾರ್ಯ ಕರುಣಂ ಕರುಣಾಮಿತರಂತು ಮೇ ಕರುಣಾಮಿತರಂತು ಮೇ. ಇಲ್ಲಿ ಹರಿಭಕ್ತಿ ದಯಾಂಬೋಧಿ ಕಿರ ಇಲ್ಲಿ ವಾದಿರಾಜರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಒಂದು ಸಮುದ್ರದಲ್ಲಿ ಅವರು ಕ್ರೀಡಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದಾರೆ, ಅಲ್ಲಿ ಇದ್ದಾರಂತ. ಹರಿಭಕ್ತಿ ದಯ, ಹರಿಯ ಭಕ್ತಿ ಮತ್ತೆ ದಯ ಎಂಬುದೇ ಅಂಬುದಿ ಸಮುದ್ರ, ಅದರ ತರಲ ಅಲೆಗಳು ಬರುವುದು, ಇದು ಅದರಲ್ಲಿ ಮತ್ತೆ ಮತ್ತೆ ಮುಳುಗ್ಲಿಕ್ಕೆ ವಿಶೇಷವಾಗಿ ಆಸಕ್ತಿಯನ್ನು ತೋರಿಸುವಂತಹ ಗುರವಃ ವಾದಿರಾಜ, ಆರ್ಯ ಶ್ರೇಷ್ಠರಾದ ವಾದಿರಾಜರು ಮೇ ಕರುಣಾಮಿತರಂತ ನಮಗೆ ವಿಶೇಷ ಕರುಣೆಯನ್ನ ಮಾಡಲಿ ಎಂಬ ಪ್ರಾರ್ಥನೆಯನ್ನ ವೇದನಿಧಿ ತೀರ್ಥರು ಮಾಡಿ ನಮಗೆ ಕೊಟ್ಟಿರುವಂಥದ್ದು. ಈ ಇದು ಈ ಪದ್ಯವನ್ನ ನಾವು ಪಾರಾಯಣ ಮಾಡುವಂಥದ್ದು ಹದಿನೆಂಟು ನುಡಿಗಳಿದೆ ಒಟ್ಟು. ವಿಶೇಷವಾಗಿ ರಾಜರ ಅನುಗ್ರಹಕ್ಕೆ ಪಾತ್ರರಾಗಲಿಕ್ಕೆ ದೊಡ್ಡ ಅವಕಾಶ. ಹಾಗಾಗಿ ಕೊನೆ ಪಕ್ಷ ತೀರ್ಥ ಆಗುವ ಮೊದಲು ನಮ್ಮ ಈ ಯಾವ ಚಾತುರ್ಮಾಸ ಕಾಲ ತನಕ ಆದರೂ ಹೇಳೋಣ, ಆಮೇಲೆ ನಮ್ಮ ಪುರುಸೊತ್ತಿಲ್ಲ ಮರೆತು ಹೋಗ್ತದೆ, ಮತ್ತೊಂದೇನೋ ಆಗ್ಬೋದು. ಒಂದ್ಸಲ ಅಭ್ಯಾಸ ಆದರೆ ಒಂದು ಕಂಟಿನ್ಯೂ ಆಗ್ಬೋದು ಎಂಬ ದೃಷ್ಟಿಯಿಂದ.
ಬರುತ್ತೆ.
ಹ್ಮ್
ದೇವರ ಸಂಕಲ್ಪ ಬಂದಿದೆ ಅಂತ ಸ್ವಾಮಿ.
ಆಯ್ತಾಯ್ತು.
ಯಾಕಂದ್ರೆ ಈಗ ನಿಮ್ಗೆ ನೀವು ಹೇಳೋದು ಶುರು ಮಾಡೋದು ಯಾಚೆ ಇದೇ ಇದೇ ಸಬ್ಜೆಕ್ಟ್ ಹೇಳ್ತಾರಲ್ಲ, ಬೇರೆ ಯಾವ್ದಾರ ಸಬ್ಜೆಕ್ಟ್ ಆಗಿದ್ರೆ ಸಂಕಟ ಆಗ್ತಿತ್ತು.
ಹ್ಮ್ ಅದೇ ಮೊದಲು ಮೊದಲೇ ಫಿಕ್ಸ್ ಮಾಡಿದ್ರಿ ನೀವು.
ಅಲ್ಲ, ಅವ್ರು ಫಿಕ್ಸ್ ಮಾಡೋದು ನೀವು ಹೇಳೋದು ಶುರು ಮಾಡಿದ್ದು, ನೀವು ಸಡನ್ ಆಗಿ ಶುರು ಮಾಡಿದ್ದಲ್ಲ, ಅದರಿಂದ ಅದು ಮ್ಯಾಚ್ ಆಯ್ತು ಎರಡು.
ನಾವು ಇಡೀ ಸಡನ್ನ ಇಲ್ಲ, ಎಲ್ಲ ಎಲ್ಲ ಸ್ವಾಮಿಗಳು ಎಲ್ಲ ವಿಶ್ವವಲ್ಲಭ ತೀರ್ಥರು ಅವರ ಅಪೇಕ್ಷೆ. ನಮ್ಮ ಸೋದೆ ಮಠದ ಕ್ರಮ, ನಮ್ಮ ಸೋದೆ ಮಠದ ಕ್ರಮ ನಮ್ಮ ಶಿಷ್ಯರಲ್ಲಿ ಇಲ್ಲ ಅಂತ ಆದರೆ ನಾವು ಯಾವಾಗಲೂ ಹೇಳುವುದಿದೆ, ಗುರು ಪರಂಪರೆಯನ್ನ ಓದಿ. ನಮಗೆ ವಿಶ್ವೋತ್ತಮರು ಗೊತ್ತಿದೆ, ವಿಶ್ವವಲ್ಲಭ ನೋಡ್ತಾ ಇದ್ದೇವೆ, ಅವರ ಹಿಂದಿಂದು ಅವರ ಹೆಸರುಗಳು ಗೊತ್ತಿರುವುದಿಲ್ಲ ನಮಗೆ. ಕೊನೆ ಪಕ್ಷ ದಿನದಲ್ಲಿ ಒಮ್ಮೆ ಆದರೂ ಆ ನಮ್ಮ ಪರಂಪರೆಯ, ನಮ್ಮ ಗುರುಮಠದ ಪರಂಪರೆಯ ಹೆಸರುಗಳನ್ನಾದರೂ ಓದು ಅಭ್ಯಾಸ ಮಾಡಿಕೊಳ್ಳಬೇಕು ಅಂತ. ಯಾಕೆ ನಮ್ಮ ಕಾಣುವರು ಇಷ್ಟೇ ಅಲ್ಲ, ಈ ಪರಂಪರೆ ಬೆಳಗಬೇಕು ಅಂತ ಆದರೆ ಹಿಂದಿನ ಗುರುಗಳ ತಪಸ್ಸು ಜೊತೆಗಿದ್ದೇ ಇರ್ತದೆ. ನಾವು ಇವರನ್ನು ಮಾತ್ರ ನೋಡ್ತೇವೆ, ವಿಶ್ವೋತ್ತಮನ ಜೈಕಾರ ಹಾಕ್ತೇವೆ, ಅವರ ಹಿಂದಿನವರು ಅವರ ಹಿಂದಿನವರು ಎಲ್ಲರೂ ಈ ಪರಂಪರೆ, ಯಾವುದೇ ಪರಂಪರೆ, ಭೀಮನಕಟ್ಟೆ ಪರಂಪರೆ ಸಾಧಾರಣ ಅಲ್ಲ ಇದು. ಈ ಪರಂಪರೆಯ ನಮಗೆ ಎಲ್ಲ ಪರಂಪರೆ ಮುಖ್ಯವೇ, ಶ್ರೀಮದ್ ಆಚಾರ್ಯರ ಶಿಷ್ಯರ ಎಲ್ಲ ಗುರು ಪರಂಪರೆ ಮುಖ್ಯವೇ. ಕೊನೆ ಪಕ್ಷರ ನಮ್ಮ ಗುರು ಪರಂಪರೆ ಯತಿಗಳ ಹೆಸರಾದರೂ ಗೊತ್ತಿದ್ದರೆ. ಇನ್ನು ಇದು ನಮಗೆ ಘಟ್ಟದ ಮೇಲಿನ ಮಠಗಳಲ್ಲಿ ವಿಶೇಷವಾಗಿ ತಿಳಿಯುವುದೇನು ಅಂದರೆ, ಅವರಿಗೆ ಆ ಗುರುಗಳ ಆರಾಧನೆ ಕಾಲ, ಓಹ್ ಇಂಥ ಊರಲ್ಲಿ ನಮ್ಮ ಗುರುಗಳ ವೃಂದಾವನ ಇದೆ, ಈ ವೈಭವ, ಇದು ಎಚ್ಚರ ಇರ್ತದೆ. ನಮ್ಗೆ ಅದು ಎಚ್ಚರ ಇಲ್ಲ, ನಮಗೆ ನಮ್ಗೆ ಗೊತ್ತೇ ಇಲ್ಲ. ಈಗ ಏನು ಸೋದೆ ಹೋದ್ರೆ ಅಲ್ಲಿ ಇಂತಿಂಥ ಗುರು ವೃಂದಾವನ ಇದೆ ಅಷ್ಟೇ, ಅದು ಯಾರದ್ದು ಗೊತ್ತಿಲ್ಲ. ವಿಶ್ವೋತ್ತಮ ನೋಡಿದ್ದೇವೆ, ಈ ನಾವು ಕಾಲಘಟ್ಟದಿದೆ, ಹಾಗಾಗಿ ಅವರು ವೃಂದಾವನಲ್ಲಿದೆ, ಅವರ ಗುರುಗಳದ್ದು ಇಲ್ಲ. ಹಾಗಾಗಿ ಕೊನೆಯ ಪಕ್ಷ ಈ ಗುರು ಪರಂಪರೆಯನ್ನ, ನಮ್ಮ ಗುರು ಪರಂಪರೆ ಶ್ರೀಮದಾಚಾರ್ಯರು, ಈ ಪ ಸೋದೆ ಮಠದ ಗುರು ಪರಂಪರೆ, ಶಿಷ್ಯವರ್ಗ ನಾವು, ಹಾಗಾಗಿ ಈ ಪರಂಪರೆಯನ್ನಾದರೂ ನಮಗೆ ಬೇಕಾದದ್ದು ನನ್ನ ಮಠ, ನನ್ನ ಗುರುಗಳು, ಈ ಯಾವ ಇಷ್ಟೇ. ಏನು ಜಾಸ್ತಿ ಹೇಳಿದ್ರೆ ಕಷ್ಟ ಆಗ್ತದೆ, ಏನಪ್ಪ ಸ್ವಾಮಿಗಳು ದಿನ ಒಂದೊಂದು ಹೇಳ್ತಾನೆ ಕೂತಿರ್ತಾರೆ ಅಂತ ಆಗಿ ಬಿಡ್ಬೋದು. ಆದರೆ ವಾಸ್ತವವಾಗಿ ಇದು ನಮ್ಮ ತಲೆಯಲ್ಲಿ ಇರಬೇಕಿದು. ಹ್ಮ್ ಹ್ಮ್ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಆಪಾದಮೌಲಿ ಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೆ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಯಸ್ಮಿನ್ ಸರ್ವಾಣಿ ಕರ್ಮಾಣಿ ಸನ್ಯಸ್ಯಾಧ್ಯಾತ್ಮಚೇತಸಾ ನಿರಾಜೇ ನಿರ್ಮಮೋ ಯಾತೆ ಪರಂ ಯಶಸೋಚ್ಯುತಃ. ಶ್ರೀ ಗುರುಭ್ಯೋ ನಮಃ. ಧರ್ಮೇಣೇಜ್ಯ ಸಾಧನಾನಿ ಅಂತ ಆಚಾರ್ಯ.
ಮಾತು ಸದಾಚಾರ ಸ್ಮೃತಿಯಲ್ಲಿ ಧರ್ಮ ಮಾರ್ಗದಿಂದ ದೇವರ ಪೂಜೆಗೆ ಬೇಕಾದಂಥ ಪದಾರ್ಥಗಳನ್ನು ಸಂಗ್ರಹ ಮಾಡಬೇಕು ಅಂತ ಹೇಳಿದ್ರು. ಇದಕ್ಕೆ ನಾರದರ ಮಾತುಗಳನ್ನೆಲ್ಲ ವ್ಯಾಖ್ಯಾನಗಳು ಸಂಗ್ರಹ ಮಾಡಿಕೊಡ್ತಾರೆ. ಧರ್ಮಮೂಲ ಕ್ರಿಯಾ ಸರ್ವ ಯತ್ನ ತಸ್ಯ ಆರ್ಜನೆ ಮತಃ ರಕ್ಷಣಂ ವರ್ಧನಂ ಭೋಗ ಇತಿ ತತ್ರ ವಿಧಿ ಕ್ರಮಾತ್.